ಸಾಹೇಬ್ರೆ ಸಾಹೇಬ್ರೆ, ಇಲ್ಲಿ ಈ ಕಡೆ.
ಏಯ್, ನಿಂತ್ಕೋ.
ಬಾಯಲ್ಲಿ ಹೋಗಿ ಸರ್.
ನನಗೆ ಚಳ್ಳೆ ತಿನ್ಸಿ ಹೋಗೋದು ರೂಢಿ ಆಗೋಗಿದೆ ಅಲ್ವಾ ನಿಂಗೆ? ಹಾ, ಸುಮ್ಮನೆ ನಿಜ ಹೇಳಿದ್ರೆ ಸರಿ.
ಗಿರಿ ಸಾಹೇಬ್ರೆ, ತರಕಾರಿ ತಗೋತೀನಿ.
ನೋಡು, ಆಗಾಗ ಮೈಂಡ್ ವಾಯ್ಸ್ಗಳು ಹಾಕೊಂಡು ನನ್ನ ಡೈವರ್ಟ್ ಮಾಡಬೇಡ. ಏನಿದೆ ಅದು ನಿಜ ಹೇಳು.
ಓ, ಅದು
ಆ, ಹೇಳು.
ಸಾಹೇಬ್ರೆ, ತರಕಾರಿ ಎಲ್ಲ ತಗೊಂಡ್ಮೇಲೆ ಹೇಳ್ತೀನಿ, ಸರಿನಾ?
ಏಯ್, ಈ ತರಕಾರಿ ತಗೊಳ್ಳೋ ನಿಂಗೆ ಅಷ್ಟೊಂದು ಇಂಪಾರ್ಟೆಂಟಾ? ನಾನು ಹೇಳ್ತಿರೋದನ್ನ ಕೇಳು.
ಈ ಸಾಹೇಬ್ರೆ, ಹೊಟ್ಟೆಗೆ ಮೋಸ ಮಾಡಿ ತಲೆ ಕೆಲಸ ಕೊಡೋದಕ್ಕಾಗೋದಿಲ್ಲ ನನ್ನ ಕೈಲಿ. ಒಂದ್ ನಿಮಿಷ ರೀ, ತರಕಾರಿ ತಗೊಂಡ್ಬಿಡ್ತೀನಿ. ಅಕ್ಕ, ಹೆಂಗಕ್ಕ ಕೊತ್ಮೀರಿ? 20 ರೂಪಾಯಿ. 20 ರೂಪಾಯಿ, 20 ರೂಪಾಯಿ ಅಂತೆ ಕೊತ್ಮೀರಿ.
ಏ, ಕೊತ್ಮೀರಿ ಅಂತೆ, ನಿಜ ಹೇಳು ನನಗೆ ಅಂತ ಹೇಳ್ತಿರೋದು ನಾನು.
ಸಾಹೇಬ್ರೆ, ನಿಮ್ ತಲೆ ಕೆಡ್ತಿಲ್ವಾ? 20 ರೂಪಾಯಿ ಇದು ಕೊಡ್ಬೇಕಾ? ಹೋಗ ಬೇರೆ ಕಡೆ ತಗೊಳ್ಳೋಣ ಬನ್ನಿ. ಅಕ್ಕ, ಹೆಂಗೆ ಹಣ್ಣು? 30 ರೂಪಾಯಿ ಮಾ. ಇದು ಹಣ್ಣು ಜಾಸ್ತಿ ಆಗ್ಬಿಟ್ಟಿದೆ, ನಾನು ಬರೀ ತರಕಾರಿ ಜಾಸ್ತಿ ಆಗಿದೆ ಅನ್ಕೊಂಡೆ.
ಹಣ್ಣು.
ಏನ್ ಹಿಂಗ್ ಮಾಡ್ತಾರೆ? ಆಲೂಗಡ್ಡೆ ಹೆಂಗ್ ಕೆಜಿ?
ಕೆಜಿ ಕೆಜಿನೇ. ನೀನ್ ಫಸ್ಟ್ ನಂಗೆ ನಿಜ ಹೇಳು ಅಂತ ಹೇಳ್ತಿರೋದು.
ಆಲೂಗಡ್ಡೆ ಎಷ್ಟು ಕೆಜಿ ಕೇಳಿ ನೀವು ಒಂದ್ಸತಿ ಇವೆಲ್ಲ ವಿಚಾರಿಸ್ತೀರಾ? ಬರೀ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ರೆ ಸಾಕಾ ನೀವು? ಎಷ್ಟಣ್ಣ ಇದು? ಇದು 30 ರೂಪಾಯಿ. ಬೇಡ, ನಾವು ಸೌತೆಕಾಯಿ ತಗೊಂಡ್ಬಿಡೋಣ, ಆರೋಗ್ಯಕ್ಕೆ ಒಳ್ಳೇದ್. ನೀವು ಡಯಟ್ ಮಾಡ್ತಿದ್ರ ತಾನೆ? ಇರಿ ಒಂದ್ ನಿಮಿಷ. ಅಣ್ಣ, ಸೌತೆಕಾಯಿ ಹೆಂಗೆ?
40 ರೂಪಾಯಿ ಅಮ್ಮ.
ಅಬ್ಬಬ್ಬಾ, 40 ರೂಪಾಯಿ. ಮಾರ್ಕೆಟ್ ಅಲ್ಲಿ ಬರೀ 30 ರೂಪಾಯಿ. ಒಂದ್ ಕೆಲಸ ಮಾಡಿ, ನಿಮ್ಗೂ ಬೇಡ ನನ್ಗೂ ಬೇಡ, 35 ರೂಪಾಯಿ ಕೊಟ್ಬಿಡಿ.
ಏಯ್, 5 ರೂಪಾಯಿ ಕಂಜೂಸ್ ತರ ಇಲ್ಲಿ ಬಂದು ಚೌಕಾಸಿ ಮಾಡ್ತಾ ಇದ್ಯಾ? ನಿಂಗೇನ್ ಬಂದಿರೋದು, ನಾನು ಇಲ್ವಾ?
ದುಡ್ಡು ಜಾಸ್ತಿ ಇದ್ರೆ ಅನಾಥಾಶ್ರಮಕ್ಕೆ ಕೊಡಿ, ಹೀಗೆಲ್ಲ ಮೋಸ ಹೋಗ್ಬೇಡಿ ಸಾಹೇಬ್ರೆ. ಅಂಜು, ನಿನಗೆ ಫೋನು. ಯಾರಂತೆ ಅತ್ತೆ? ಯಾರು ಆಕಾಶ್ ಅಂತೆ. ಹಲೋ.
ನಿನ್ನಂದಕ್ಕೆ ನಾ ಅಭಿಮಾನಿ, ನನ್ನೆದೆಗೆ ನೀ ಯಜಮಾನಿ. I love you Anjana.
ನಾನೇ ವಾಪಸ್ ಕಾಲ್ ಮಾಡ್ತೀನಿ, ಬಾಯ್.
ಏಯ್, ರೈತರಿಗೆ ಕೊಟ್ರೆ ದೇವ್ರು ಕೊಟ್ಟಂಗೆ ಅಂತಾರೆ.
ಹೌದಾ? ಹಂಗಾದ್ರೆ ನಿಮ್ ಆಸ್ತಿ ಬರ್ದು ಕೊಟ್ಬಿಡಿ. ಕೋಪ ಮಾಡ್ಕೋಬೇಡಿ ಸಾಹೇಬ್ರೆ, ಈ ತರ ಸುಳ್ ರೇಟ್ಗೆಲ್ಲ ಒಪ್ಕೋಬಾರ್ದು. ನೋಡಿ, ನೀವು ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಅಂತ ಶಾಪಿಂಗ್ ಮಾಡೋರು, ನಾವು ಸೊಪ್ಪು ತರಕಾರಿ ಟೊಮೆಟೊ ಅಂತ ಚೌಕಾಸಿ ಮಾಡೋರು. ನಿಮ್ಗೆ ಚೌಕಾಸಿ ಟ್ಯಾಲೆಂಟ್ ಎಲ್ಲ ಗೊತ್ತಿಲ್ಲ ಸಾಹೇಬ್ರೆ. ಈ ಕಲೆ ಎಲ್ಲ ಕೆಲವ್ರಿಗೆ ಮಾತ್ರ ಇರೋದು. ನೀವು ಕನಿಷ್ಠ ಪಕ್ಷ ಸುಮ್ಮನೆ ನಿಂತ್ಕೊಂಬಿಡಿ.
ಏಯ್, ಯಾವನ್ಗೆ ಹೇಳ್ತಾ ಇದೆಯಾ ಈ ಕಲೆ ಇಲ್ಲ ಇಲ್ಲ ಅಂತ? ನೋಡು, ಈ ಕಲೆ ಎಲ್ಲ ನನಗೆ ಫುಲ್ ಇದೆ, ಮುಚ್ಚಲಾಕ್ ಮುಚ್ಚಿಟ್ಟಿದ್ದೀನಿ ಜೋಪಾನವಾಗ ಅಷ್ಟೇ.
ಓ, ಹೌದಾ? ಹಂಗಂದ್ರೆ ಎಲ್ಲಿ ಮುಸ್ಲಾಕ್ ಇಟ್ಟಿದ್ದೀರಲ್ಲ, ಅದ್ ತೆಗೀರಿ ನೋಡೋಣ ನಿಮ್ಗೆ ಏನ್ ಕಲೆ ಇದೆ ಅಂತ.
ಅಷ್ಟೇ ತಾನೇ, ಎಗುರ್ಕೋ ಈ ಕಡೆ. ಏ ಯಜಮಾನ್ರೆ, ಹೆಂಗೆ ಸೊಪ್ಪು?
20 ರೂಪಾಯಿ.
ಆ?
20.
8 ರೂಪಾಯಿ ಕೊಡಿ.
ಒಂದು ಕೆಲಸ ಮಾಡಿ, ಫ್ರೀಯಾಗಿ ಕೊಟ್ಬಿಡ್ತೀನಿ, ಎಲ್ಲ ತಗೊಂಡು ಹೋಗ್ಬಿಡಿ.
ನೋಡ್ದಾ, ನೀನ್ ಬರೀ 5 ರೂಪಾಯಿ ಚೌಕಾಸಿ ಮಾಡಿದೆ, ನಾನು ಫ್ರೀಯಾಗೆ ಎತ್ಕೊಂಡು ಹೋಗ್ತಾ ಇದೀನಿ. ಇದು ನಮ್ ರೇಂಜ್ ಅಂದ್ರೆ.
ಸಮಾಧಾನ ಸಮಾಧಾನ, ಅವರು ನಿಜವಾಗ್ಲೂ ಫ್ರೀಯಾಗಿ ಕೊಡಲ್ಲ, ಉರ್ಕೊಂಡ್ ಹೇಳ್ತಾ ಇರೋದು.
ಹಾ.
ಸಾಹೇಬ್ರೆ, ಚೌಕಾಸಿ ಅನ್ನೋದು ಹೇಗಿರ್ಬೇಕು ಗೊತ್ತಾ? ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು, ಅವ್ರಿಗೂ ನಷ್ಟ ಆಗ್ಬಾರ್ದು, ನಮಗೂ ಕಷ್ಟ ಆಗ್ಬಾರ್ದು. ನಿಮ್ಗೆ ಇದೆಲ್ಲ ಗೊತ್ತಾಗಲ್ಲ, ನೀವು ಸುಮ್ನೆ ನಿಂತ್ಕೊಳ್ಳಿ.
ಏಯ್, ಉದ್ದಾಗಿಂದ ಸ್ಟಾಕ್ ಮಾರ್ಕೆಟ್ ಅಲ್ಲೇ ಇರೋ ಥರ ಆಡ್ತಾಳೆ, ಕುತ್ಕೋ ಸುಮ್ಮನೆ. ಯಜಮಾನ್ರೆ, ನಿಮ್ಗೂ ಬೇಡ ನನಗೂ ಬೇಡ, ಒಂದ್ ಬಂಪರ್ ಆಫರ್ ಕೊಡ್ತೀನಿ, 9 ರೂಪಾಯಿ 50 ಪೈಸೆ ಕೊಟ್ಬಿಡಿ.
ನೋಡಮ್ಮ, ಇಂಥವ್ರನ್ನೆಲ್ಲ ಮನೆಯಲ್ಲೋ ಆಸ್ಪತ್ರೆಯಲ್ಲೋ ಬಿಟ್ಟು ಬರಬೇಕು. ರೋಡಲ್ಲಿ ಜನ ಓಡಾಡ್ತಿರ್ತಾರೆ, ಯಾರಿಗಾರ ಕಚ್ಬಿಟ್ರೆ?
ಸಾಹೇಬ್ರೆ ಬನ್ನಿ ಇಲ್ಲಿ. ಏನ್ ಗೊತ್ತಾ, ನೀವ್ ಮಾನಸಿಕ ಕಾಯಿಲೆ ಅದ್ ನನಗ್ ಮಾತ್ರ ಗೊತ್ತಿತ್ತು, ಇವಾಗ ಅವ್ರಿಗೂ ಗೊತ್ತಾಗೋಯ್ತು, ಹುಚ್ಚ ಅಂತಿದ್ದಾರೆ.
ಸೈಲೆಂಟ್ ಆಗಿರು. ರೇ, ನಾನು ಯಾರು ಗೊತ್ತಾ? Police inspector.
Police officer ನೀನೇ, CM ನೀನೇ, PM ನೀನೇ. ಈಗಲಾದ್ರೂ ಸಮಾಧಾನನಾ? ಅದಕ್ಕೆ ಅಮ್ಮ ಹೇಳಿದ್ದು ಇಂಥವ್ರನ್ನೆಲ್ಲ ಬೀದಿ ಕರ್ಕೊಂಬರ್ಬೇಡಿ ಅಂತ.
ಸಾಹೇಬ್ರೆ, ಅವ್ರು ಜೋರಾಗಿ ಹುಚ್ಚ ಅಂತ ಕೂಗ್ ಹೇಳೋದಕ್ಕಿಂತ ಮುಂಚೆ ಈ ಕಡೆ ಬನ್ನಿ ಬನ್ನಿ.
ಸೌತೆಕಾಯಿ ಹೊಡಿಬೇಕು ನಿಮ್ಗೆ.
ಬನ್ನಿ ಸಾಹೇಬ್ರೆ. ಅಣ್ಣ, ಈ ಮೆಂತ್ಯ ಸೊಪ್ಪು ಪಾಲಕ್ ಸೊಪ್ಪು 2 ಕಟ್ ಕೊಡು, ಹಂಗೆ ಸೌತೆಕಾಯಿ ಅರ್ಧ ಕೆಜಿ ಕೊಡು, ಬೇಗ ಕೊಡು. ಬಿಸ್ಲು, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬಿಟ್ರಿ ಬಿಸ್ಲಲ್ಲಿ.
ಸರ್, ಅವತ್ತು ಭದ್ರನ್ಗೆ ಆಸ್ಪತ್ರೆಯಲ್ಲಿ ಕೊನೆಯದಾಗಿ ಕಾಲ್ ಬಂದಿತ್ತಲ್ಲ ಸರ್?
ಹಾ.
ಭದ್ರ ಅವ್ರ ಬಾಸಿಂದ ಬಂದಿರೋದು ಸರ್. ವೀರಣ್ಣ ಅವ್ರ ನಿಜವಾದ ಕೊಲೆಗಾರರು ಅವರೇ ಸರ್.
ಅಲ್ಲ, ಏನಿದು?
ಕೊನೆಯದಾಗಿ ಕಾಲ್ ಬಂದಿತ್ತಲ್ಲ, ಅದ್ರ ಲೊಕೇಶನ್ ಸರ್.
ಅಲ್ಲ, ನಮ್ಮನೆ ಲೊಕೇಶನ್ ಇದೆಯಲ್ಲ?
ಹೌದು ಸರ್.
ಮತ್ತೆ ಈ ನಂಬರು?
ನಿಮ್ಮನೆಯವ್ರ ಫೋನ್ ನಂಬರ್ ಸರ್.
ಅಪರಾಧಿಗಳು ಯಾರೇ ಆಗಿದ್ರು ಅಷ್ಟೇ, ತಪ್ಪು ತಪ್ಪೆ. ಇಷ್ಟು ದಿನ ಅವ್ರು ನನ್ನ ಮನೇಲಿದ್ರು, ಇನ್ಮೇಲೆ ನನ್ನ ಸ್ಟೇಷನ್ ಅಲ್ಲಿ ಇರ್ತಾರೆ.
ಅರೆಸ್ಟ್ ಮಾಡ್ತೀರೇನ್ರಿ ಸರ್? ಇದರಿಂದ ನಿಮ್ಮ ಇಡೀ ಮನೆ ವಾತಾವರಣನ ಕೆಡಬೋದು ನೋಡ್ರಿ ಸರ್.
ಹಾಗಂತ ನನ್ನ ಕೆಲ್ಸಕ್ಕೆ ಅನ್ಯಾಯ ಮಾಡೋದಕ್ಕಾಗಲ್ಲ. ಬನ್ನಿ.
ಇನ್ನೊಂದು ಟ್ವಿಸ್ಟ್ ಏನ್ ಗೊತ್ತಾ? ಅವಳೇ ಮನಸ್ವಿನಿ ಅನ್ನೋದು ಅವಳಿಗೆ ಗೊತ್ತಿಲ್ಲ.
ನನಗೆ ಒಬ್ಬಟ್ಟಿಗೆ ಸಕ್ಕರೆ ಹಾಕೊಳ್ಳೋ ವಿಷಯದಲ್ಲೇ ಸ್ವಲ್ಪ ಡೌಟ್ ಬಂದಿತ್ತು, ಇವಾಗ ಕನ್ಫರ್ಮ್ ಆಯ್ತು.
ಭಾಗ್ಯ ತನ್ನ ಸಾಕು ಮಗಳಿಗೆ ನಿನ್ನ ಹೆತ್ತವ್ರನ್ನ ಹುಡ್ಕೋ ಹೋಗು ಅಂತ ಯಾವತ್ತೋ ಹೇಳಿದಾಳೆ. ಅದನ್ನೇ ಇವತ್ತು ಅಳಿಯನ್ ಹತ್ರ ಕೇಳ್ತಾ ಇದ್ದಿದ್ದು, ಭೂಮಿ ಸೇರ್ಬೇಕಾದ ಮನೆನ ಸೇರ್ಬೇಕಾದ ಜಾಗನ ಸೇರಿದ್ಲಾ ಅಂತ. ಪೂರ್ತಿ ವಿಷಯ ಗೊತ್ತಾಗೋಕ್ ಮುಂಚೆನೆ ವಿಷಯ ಡೈವರ್ಟ್ ಆಗೋಯ್ತು. ಸರಿ ಸರಿ, ನಾನು ಉಳ್ದದ್ದನ್ನೆಲ್ಲ ಆಮೇಲೆ ಹೇಳ್ತೀನಿ. ಮನೆಗೆ ಬಾ.
ಸರಿ.
ಬಾಯ್.
ನಮ್ಮನೇಲಿ ಪೊಲೀಸ್ ಇನ್ಸ್ಪೆಕ್ಟರ್ ಇದ್ರು ಪೊಲೀಸ್ ಜೀಪು ಯಾವತ್ತೂ ಬಂದಿಲ್ಲ. ಅಜಿತ್, ಏನೇ ಇದು?
ನಾನು ಅಜಿತ್ ಆಗಿ ಬಂದಿಲ್ಲ ಸರ್, ಇನ್ಸ್ಪೆಕ್ಟರ್ ಅಜಿತ್ ನಾರಾಯಣ್ ಆಗಿ ಬಂದಿದ್ದೀನಿ. ಭೂಮಿಯವರೇ, ನಿಮ್ ತಂದೆನ ಕೊಂದಿರೋದು ಭದ್ರನೇ ಆಗಿದ್ರು ಅವನ ಹಿಂದೆ ಇರೋ ವ್ಯಕ್ತಿ ಯಾರು ಅಂತ ಗೊತ್ತಾಗಿದೆ. ಅಂಡ್ ಆ ವ್ಯಕ್ತಿ ಇದೇ ಮನೇಲಿ ಇರೋದು ಅಂತ ಕೂಡ ಪ್ರೂಫ್ ಸಿಕ್ಕಿದೆ. ನೀನ್ ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ ಅಂತ.
ಅಂದ್ರೆ ನೀವ್ ನನ್ಗೋಸ್ಕರ ಕಾಯ್ತಿದ್ದೀರಾ? ಯಾಕೆ?
ರೊಮ್ಯಾನ್ಸ್ ಮಾಡೋದಕ್ಕೆ.
ಏನ್ ಸಾಹೇಬ್ರೆ ಇದು?
ರೊಮ್ಯಾನ್ಸ್ ಅನ್ನೋ ಪುಸ್ತಕದಲ್ಲಿ ಮೊದಲನೇ ಪಾಠ.
ಅಯ್ಯಯ್ಯೋ ಸಾಹೇಬ್ರೆ, ನೋಡಿ ನಂಗೆ ಭಯ ಆಗ್ತಿದೆ.
ಆ ರೊಮ್ಯಾನ್ಸ್ ಅನ್ನೋ ಪುಸ್ತಕದಲ್ಲಿ ಭಯ ಅನ್ನೋದು ಎರಡನೇ ಪಾಠ.
ಅಯ್ಯೋ, ನೀವ್ ಏನ್ ಹೇಳ್ತಾ ಇದ್ದೀರೋ ನಂಗೆ ಒಂದು ಅರ್ಥ ಆಗ್ತಿಲ್ಲ.
ಅರ್ಥ ಆಗದೆ ಇರೋದೇ ರೊಮ್ಯಾನ್ಸ್ ಅನ್ನೋ ಪುಸ್ತಕದಲ್ಲಿ ಮೂರನೇ ಪಾಠ.
ಸಾಹೇಬ್ರೆ, ನೀವ್ ಏನ್ ಮಾಡಕ್ ಹೊರಟಿದ್ದೀರಾ? ಸಾಹೇಬ್ರೆ, ನಿಮಗ್ ಪ್ರಜ್ಞೆ ಇದೆಯಾ? ಸಾಹೇಬ್ರೆ, ಇಲ್ಲಿ ಅಂಜನ ಕೂಡ ಇಲ್ಲ, ಯಾಕೆ ನಾಟಕ ಮಾಡ್ತಿದ್ದೀರಾ?
ನಾಟಕ ಅಲ್ಲ, ಫುಲ್ ಸೀರಿಯಸ್.
ನೋಡಿ ಸಾಹೇಬ್ರೆ, ಬೇಡ ಬೇಡ ಬೇಡ, ದೇವ್ರೆ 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 ದೇವ್ರೆ.
ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ, ಮುತ್ತಿನೊಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನೆತ್ತಿಗೇರಿದೆ ಮರುಭೂಮಿಗೆ ಮಳೆ ಇಳಿದಿರೋ ಹಾಗೆ ಅದು ಹೇಗೆ?
ಅದು ಯಾವುದೋ ದೇವ್ರನ್ನ ಕೂಗ್ತೀನಿ ಅಂದಲ್ಲ, ಕೂಗು. ಅದು ಯಾವ ದೇವ್ರು ಬರ್ತಾನೋ ನಾನು ನೋಡೇ ಬಿಡ್ತೀನಿ.
ಅಯ್ಯೋ, ಯಾರು ಇಲ್ವಾ? ನನ್ನ ಕಾಪಾಡಿ ಕಾಪಾಡಿ.
ಏಯ್ ಕೋತೆ, ಕಣ್ಬಿಡು. ಏನ್ ದೇವಲೋಕದಿಂದ ಟೋರ ಟೋರ ಆಡ್ಕೊಂಡು ಕೆಳಗಿಳಿತಿದ್ಯಾ ನೋಡು. ರೊಮ್ಯಾನ್ಸ್ ಮಾಡ್ಬೇಕಂತ ರೊಮ್ಯಾನ್ಸ್.
ಅದನ್ನ ಯಾರು ಹೇಳಿದ್ ನಿಮ್ಗೆ? ಬಿಡಿ, ನಾನು ಮಲಗ್ಬೇಕು.
ಅಷ್ಟು ಸುಲಭವಾಗಿ ಬಿಟ್ಬಿಡ್ತೀನ?
ಅಯ್ಯೋ, ಇದು ಯಾವ ತಲೆನೋವು ನನ್ಗೆ. ದಯವಿಟ್ಟು ಬಿಡಿ, ನಾನು ಹೋಗ್ಬೇಕು.
ನನಗೆ ಬೇಕಾಗಿರೋದು ಸಿಗೋವರೆಗೂ ನಾನು ಬಿಡಲ್ಲ.
ಅಲ್ಲ, ನಿಮ್ಗೆ ಏನ್ ಬೇಕು ಸಾಹೇಬ್ರೆ?
ಸತ್ಯ.
ಅಯ್ಯೋ, ನೀವೊಂದ್ ಫೋನ್ ಮಾಡಿದ್ರೆ ಸತ್ಯನ ಬರಲ್ವಾ?
ಏಯ್, ಸತ್ಯನ ಅಲ್ಲ, ಟ್ರೂತ್, ಸತ್ಯ.
ಅದ್ಯಾವ್ ಸತ್ಯ?
ಜೈಲ್ ಹತ್ರ ಸುಳ್ಳು ಹೇಳಿ, ರೋಡಲ್ಲಿ ರೋಡ್ ತಪ್ಪಿಸಿ, ಮಾರ್ಕೆಟಲ್ಲಿ ಚಳ್ಳೆ ಹಣ್ಣು ತಿನ್ಸಿ ತಪ್ಪಿಸ್ಕೊಂಡು ಹೋದಲ್ಲ ನೋಡೋ, ನಿನ್ಗೆಲ್ಲ ಗೊತ್ತು, ಸುಮ್ಮನೆ ಡೌ ಮಾಡಬೇಡ. ಎಲ್ಲಿ ಸೇರ್ಬೇಕೋ ಅಲ್ಲಿ ಸೇರಿದ್ಲ ಅನ್ನೋದ್ರ ಅರ್ಥ ಏನು? ನನಗೆ ನಿಜ ಬೇಕು, ನಿಜ ಮಾತ್ರ ಬೇಕು. ಏ, ಭೂಮಿ, ಚಿನ್ನಾ.
ಏನ್ರಿ?
ಸ್ವಲ್ಪ ಸಹಾಯ ಮಾಡು.
ನಾನಾ? ನಾನೇನ್ ಸಹಾಯ ಮಾಡ್ಲಿ?
ದಡ್ಡಿ ದಡ್ಡಿ ಅವಳು. ಇವಳಿಗೆ ಬರೀ ಸ್ಟೇಷನ್ ಮುಂದೆ ಕಜ್ಜಾಯ ಹಾಕೋದು ಮತ್ತೆ ಹಾಲ್ಗೆ ಕಾಫಿ ಪುಡಿ, ಟೀ ಪುಡಿ ಇದ್ ಮಾತ್ರ ಹಾಕಕ್ ಗೊತ್ತಿರೋದು. ನಾ ಹೆಲ್ಪ್ ಮಾಡ್ತೀನಿ.
ನೀನ್ ಯಾರು ಅಂಜನಾ ನನಗೆ ಹೆಲ್ಪ್ ಮಾಡೋದಕ್ಕೆ? ನನಗೆ ಸಹಾಯ ಮಾಡೋದಕ್ಕೆ ನೀನ್ ಯಾರು ಅಂದೆ?
ಅದನ್ನೆಲ್ಲ ಮಾಡೋದಕ್ಕೆ ನಾನು ಹೆಂಡತಿ ಇದ್ದಾಳೆ, ನಾನು ಅವಳಿಗೆ ಹೇಳ್ಕೊಡ್ತೀನಿ. ನೀನ್ ಯಾಕೆ ತಲೆಗುಳ ಬಿಟ್ಕೊಳ್ಳೋ ಕೆಲಸ ಮಾಡ್ತೀಯಾ?
ಆಯ್ತು, ಅದೇನ್ ಸಹಾಯ ಮಾಡ್ತಾಳೆ ಅಂತ ನಾನು ನೋಡೇ ಬಿಡ್ತೀನಿ.
ಸುಮ್ಮನೆ ನೋಡಬೇಕು, ದೃಷ್ಟಿ ಎಲ್ಲ ಹಾಕಕ್ ಹೋಗ್ಬೇಡ. ಆಮೇಲೆ ನಮ್ಮ ಶಾಪಿಗೆ ಕಣ್ಗಳು ಹೋಗ್ಬಿಡ್ತವೆ ನಿಂದು. ಆ್ಯಪ್ಸ್ ಮಾಡ್ತೀನಿ ಈಗ, ನೀನು ನಂಗೆ ಒಂಚೂರು ಸಹಾಯ ಮಾಡು, ಓಕೆ?
ಸರಿ.
ಬಾ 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 ಬಾ.
ಏನ್ರಿ ಇದು? ಛೀ!
ಇರ್ಲಿ ಬಿಡು ಚಿನ್ನ, ಒಂಥರ ಎನರ್ಜಿ ಬೀಸ್ತಾರು.
ಎಕ್ಸ್ಕ್ಯೂಸ್ ಮೀ, ಈ ತರ ವರ್ಕೌಟ್ ಮಾಡ್ಬೇಕಾಗಿದ್ರೆ ನಿಮ್ ರೂಮಲ್ಲಿ ಮಾಡ್ಕೊಡಿ, ಎಲ್ರೂ ಓಡಾಡೋ ಜಾಗ ಇದು.
ಅಂಜನ, ಇನ್ನೊಂದು ಎರಡು ಸೆಟ್ ಇತ್ತು, ಮುಗಿಸ್ಕೊಂಡು ಹೋಗ್ಬೇಕಾಗಿತ್ತು.
ಛೀ, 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 ಕರ್ಮ ಕರ್ಮ ನಂದು. ಥು.
ಫಸ್ಟ್ ಹೋಗಿ ಆಸಿಡ್ ಅಲ್ಲಿ ಅಲ್ಲುಜ್ಜಿ ತುಟಿ ಒರೆಸ್ಕೋಬೇಕು.
ನಾನು ಅಷ್ಟೇ, ಶಿಗೆಕಾಯಿ, ಶಾಂಪು, ಸೋಪು ಎಲ್ಲ ಮೂತಿ ಉಜ್ಕೊಬೇಕು.
ಉಚ್ಕೋ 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 ಉಚ್ಕೋ, ಕಾಶಿಯಿಂದ ಗಂಗಾಜಲ ಇದೆ, ಅದ್ರಲ್ಲೂ ಮುಖ ತೊಳ್ಕೊಬಿಡು.
ತೊಳಿಬೇಕು, ಬರೀ ಕಾಶಿದಲ್ಲ, ಹಸು ಗಂಜ್ಲೆಲ್ಲ ಹಾಕಿ ಉಜ್ಜಿ ಉಜ್ಜಿ ತೊಳಿಬೇಕು.
ಓಹೋ ಹೋ, ಮತ್ತೆ ಎಕ್ಸ್ಪ್ರೆಸ್ ತರ ಬಂದ್ಬಿಟ್ಟೆ.
ಮಾಡಿರೋದ್ ಕುತ್ಕೆ ಸಾಯಿಸ್ಬಿಡ್ಬೇಕು ಅನ್ಸ್ತಾ ಇದೆ ನಿಮ್ಮನ್ನ.
ಅರೆ, ಈಗ ಆಗ್ಬಾರ್ದು ಏನಾಗೋಯ್ತು ಅಂತ.
ನೀನು ನನ್ ಜೊತೆ ಕೆನಡಾಗ್ ಬರ್ಲಿಲ್ಲ ಅಂದ್ರೆ ನಾಳೆನೆ ನಿನ್ ಮನೆಗ್ ಬರ್ತೀನಿ ಅಂತ ಕೂತಿದ್ದಾನೆ.
ಅಯ್ಯೋ ಅಯ್ಯೋ, ಒಂದು ಮುಗೀತು ಅನ್ನೋಷ್ಟ್ರಲ್ಲಿ ಇನ್ನೊಂದು ಶುರು ಮಾಡಿದ್ಯಲ್ಲ. ಇದನ್ನ ಹೇಗ್ ಸಾಲ್ವ್ ಮಾಡಿ ಸಾಯ್ಲಿ ನಾನು? ಇಲ್ಲ, ನೀನ್ ಯಾವ ಕಾರಣಕ್ಕೂ ಅಜಿತ್ನ ಬಿಟ್ಟು ಬೇರೆಯವ್ರನ್ನ ಮದ್ವೆ ಆಗೋ ಸಾಧ್ಯನೇ ಇಲ್ಲ. ಆ ಹುಡುಗನ ಹೆಸರು ಏನಂದೆ?
ಆಕಾಶ್.
ಅವನ್ ಬ್ಯಾಕ್ಗ್ರೌಂಡ್ ಅಂದ್ರೆ ಆಸ್ತಿ ಅಂತಸ್ತು?
ಬಡವಾನೆ.
ಅವನ್ನ ನೀನ್ ಪ್ರೀತಿ ಸರಿ, ಅವ್ನ್ ಏನು ಅಂತ ಅರ್ಥ ಆಯ್ತು. ಒಂದ್ 10 ಲಕ್ಷ ತಗೊಂಡ್ ಹೋಗಿ ಅವ್ನ ಮುಖದ ಮೇಲೆ ಬಿಸಾಕ್.
ಆದ್ರೆ 10 ಲಕ್ಷ?
ಅಯ್ಯೋ, ನಾನ್ ಹೇಗೋ ಕೊಡ್ತೀನಿ. ನೀನು ಈ ಅಪಾಯದಿಂದ ಪಾರಾದ್ರೆ ಸಾಕು.
ಯಾವ ಅಪಾಯ?
ಅದು ಅದು
ಏನಾಯ್ತು ಮೇಡಮ್?
ಏನಿಲ್ಲಮ್ಮ, ಅದು ಅಂಜು ಫ್ರೆಂಡ್ ಯಾರೋ ಒಬ್ಳು ಪಾಪ ತುಂಬಾ ಕಷ್ಟದಲ್ಲಿದ್ದಾಳಂತೆ. ಒಂದು 10 ಲಕ್ಷ ಸಾಲ ಬೇಕು ಅಂತ ಕೇಳ್ತಿದ್ಲಂತೆ. ಕೊಟ್ರಾಯ್ತು ಬಿಡಮ್ಮ ಅಂತ ಹೇಳ್ತಿದ್ದೆ ಅಷ್ಟೆ.
ಆದ್ರೆ ನೀವು ಈ ಅಪಾಯದಿಂದ ಪಾರಾದ್ರೆ ಸಾಕು ಅಂತ ಹೇಳಿದ್ರಲ್ಲ.
ಛೆ, ಹಾಗ್ ಕೇಳಿಸ್ತಾ ನಿನ್ಗೆ? ಅವಳ ಅಪಾಯದಿಂದ ಪಾರಾದ್ರೆ ಸಾಕು ಅಂತ ಹೇಳ್ತಾ ಇದ್ದೆ ಅಲ್ವಾ ಬೇಬಿ?
ಹ್ಞೂ, ಎಸ್ ಅಫ್ಕೋರ್ಸ್, ಅದನ್ನೇ ಮಾಮು ಕೂಡ ಹೇಳ್ತಾ ಇದ್ದಿದ್ದು.
ಸರಿ ಆಯ್ತು, ಇಬ್ರು ತಿಂಡಿಗ್ ಬನ್ನಿ.
ಹಾ ಹಾ, ಬಂದೆ. ಅಂಜು ಬಮ್ಮ, ತಿಂಡಿಗೆ ಕಾಯ್ತಿರ್ತಾರೆ.
ಸಹಾಯ ಮಾಡೋರ್ ಮುಖದಲ್ಲಿ ಇಷ್ಟೊಂದು ಭಯ ಯಾಕೆ? ಅದು ಅಲ್ಲದೆ ನನ್ನ ನೋಡಿ ಸರ್ಕಾಸ್ಟಿಕ್ ಸ್ಮೈಲ್ ಬೇರೆ. ಅವರು ಅಂಜನಾಗ್ ಹೇಳಿದ್ದು ನೀನ್ ಈ ಅಪಾಯದಿಂದ ಪಾರಾದ್ರೆ ಸಾಕು ಅಂತ. ಆದ್ರೆ ಇವ್ರು ನನ್ನ ಹತ್ರ ಯಾಕೆ ಸುಳ್ಳು ಹೇಳಿದ್ರು?
ನಿನ್ನ ಜೊತೆ ನನ್ನ ಕತೆ.